ನಾನು ಪ್ರತಿನಿಧಿಸುವಂತ ನನ್ನ ಸಮುದಾಯ ಇದೆ. ಆ ಸಮುದಾಯ ದೈವಜ್ಞ ಬ್ರಾಹ್ಮಣ ಸಮುದಾಯ ಕೇವಲ 80,000 ಸಂಖ್ಯೆ ಅಂತ ಹೇಳಿದ್ದಾರೆ. ನಮ್ಮ ಸ್ವಾಮೀಜಿಯವರ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ನಾನು ಹೋಗಿದ್ದೆ 20 ವರ್ಷದ ಹಿಂದೆ, 1 ಲಕ್ಷ ಜನಕ್ಕಿಂತ ಜಾಸ್ತಿ ಜನ ಸೇರಿದ್ರು ಆ ಸಂದರ್ಭದಲ್ಲಿ. ಹಾಗಿದ್ರೆ 2015 ಬರ್ತಾ ಬರ್ತಾ ಇಷ್ಟು ಸಂಖ್ಯೆ ಕಡಿಮೆ ಆಯ್ತಾ? ಅಂದ್ರೆ ಎಲ್ಲಾ ಸಮುದಾಯದವರು ಆ ಸಭೆಗೆ ಬಂದಿದ್ರ ಇಲ್ವಲ್ಲ? ಅವತ್ತೇ 1 ಲಕ್ಷ ಜನ ಸಭೆಯಲ್ಲಿ ಇದ್ರು ಅಂತ ಹೇಳಿದ್ರೆ ತದನಂತರ ಎಷ್ಟು ಜನ ಮನೆಯಲ್ಲಿ ಇದ್ದಿರ್ಬೋದು?
ಅಲ್ಲ, ಓಕೆ ಅರುಣ್
ಇದನ್ನೆಲ್ಲ ನಾವು ಅವಲೋಕಿಸಿದ
ಈಗ ಒಂದ್ ನೀವು
ಆಗ ಇದು ವೈಜ್ಞಾನಿಕವಾಗಿ ಸರಿ ಇಲ್ಲ ಅನ್ನುವಂಥದ್ದು ವೇದ್ಯವಾಗುತ್ತೆ.
ಸರಿ,
ಬಂದ್ಮೇಲೆ ಯಾವ ಈಗ ಉದಾಹರಣೆಗೆ ನಮ್ಮ ಶೇಟ್ ಅವರು ಹೇಳಿದ್ರು, ಅವ್ರ ದೈವಜ್ಞ ಬ್ರಾಹ್ಮಣರ ಜನಸಂಖ್ಯೆ ಇದಾಗಿದೆ. ಕೆಲವೊಂದು ಸಂದರ್ಭದಲ್ಲಿ
ಇದನ್ನ ನೋಡಿದ್ರೆ ಹೇಗ್ ಅನ್ಸುತ್ತೆ ತಮ್ಗೆ ಪಕ್ಷವಾಗಿ?
ನೋಡಿ, ನಮ್ಮದು ಕೂಡ ಹಿಂದುಳಿದ ವರ್ಗದಲ್ಲೇ ಬರುವಂತದ್ದು. ಯಾಕೆಂತ ಹೇಳಿದ್ರೆ 500 ವರ್ಷಗಳ ಕಾಲದ ಶೋಷಣೆಯಿಂದ ಇಲ್ಲಿ ಪಲಾಯನವಾಗಿ ನಾವಿಲ್ಲಿ ವಾಸಿಸ್ತಾ ಇದ್ದೇವೆ ಕರ್ನಾಟಕದಲ್ಲಿ. 500 ಅದು ಎಕ್ವಿಸಿಷನ್ ನಡೆದಿತ್ತು. ಇಷ್ಟೆಲ್ಲ ಶೋಷಣೆ ಆದ ನಂತರವೂ ಕೂಡ ಇಲ್ಲಿ ಬಾಳಿ ಬದುಕಬೇಕು, ಬದುಕನ್ನು ಹಸನು ಮಾಡಬೇಕು ಅಂತ ಹೇಳಿದಾಗ ಬಹಳಷ್ಟು ಶ್ರಮ ವಹಿಸ್ಬೇಕಾಗುತ್ತೆ. ಏನೋ ನಮ್ಮ ಸಮುದಾಯವು ಕೂಡ ಏನು ಬಹಳಷ್ಟು MLAಗಳನ್ನು, MPಗಳನ್ನು ಇಂಥ ಅವಕಾಶಗಳು ಎಲ್ಲ ಇಲ್ಲ. ಬೆರಳೆಣಿಕೆಯಷ್ಟು ಕಾರ್ಪೊರೇಟರ್ಗಳು ಕೂಡ ಸಿಗಲಿಲ್ಲ. ನಾನು ಯಾಕಂತ ಹೇಳಿದ್ರೆ ನನ್ನ ಸಮುದಾಯವನ್ನು ನೋಡಿದ್ರೆ ಅದು ಸ್ಪಷ್ಟವಾಗಿ ನಿಮ್ಗೆ ಹೇಳಬಲ್ಲೆ. ಇಂಥ ಸಮುದಾಯಕ್ಕೆ ಕೂಡ ಅಂತ ಹೇಳಿದ್ರೆ ನಮ್ಮಂತೆ ನೂರಾರು ಸಮುದಾಯಗಳು ಇರಬಹುದು. ನಾನು ಅದನ್ನು ಮಾದರಿಯಾಗಿ ತೆಗೆದುಕೊಳ್ತಾ ಇದ್ದೇನೆ. ಇವಾಗ ಒಂದು ಸಮುದಾಯದ ಅಂಕಿಅಂಶವನ್ನೇ ಪಡೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾವ ಶೋಷಿತ ಸಮುದಾಯ ಇದೆಯೋ ಅದರ ಅಂಕಿಅಂಶ ಬರ್ಬೇಕಲ್ಲ, ಅದರ ಅಂಕಿಅಂಶನೇ ಬರ್ಲಿಲ್ಲ, ಜನ ತಲೆಯನ್ನು ಲೆಕ್ಕ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಂಥದ್ರಲ್ಲಿ ಅವರ ಸಾಮಾಜಿಕ ಸ್ಥಿತಿ ಹೇಗಿದೆ, ಅವರ ಬ್ಯಾಂಕ್ ಬ್ಯಾಲೆನ್ಸ್ ನಿಂದ ಅವರ ಆರ್ಥಿಕ ಸ್ಥಿತಿ ಹೇಗಿದೆ, ಅವರ ಶೈಕ್ಷಣಿಕ ಮಟ್ಟ ಹೇಗಿದೆ ಅಂತ ಅನ್ನುವಂಥದ್ದನ್ನು ನಾವು ವರದಿ ಮಾಡ್ತೇವೆ. ಆ ವರದಿಯನ್ನು ಒಪ್ಪಿಕೊಳ್ಬೇಕು. ನಾವು ಮಾಡಿದ ವರದಿ ವೈಜ್ಞಾನಿಕವಾಗಿದೆ ಅಂತ ಹೇಳಿದ್ರೆ ಎಷ್ಟು ಹಾಸ್ಯಾಸ್ಪದ ಅಂತ ಹೇಳಿದ್ರೆ, ಈ ನಮ್ಮ ಸರ್ಕಾರಗಳು 5 ವರ್ಷಕ್ಕೊಮ್ಮೆ ಮತದಾನದ ಮುಖಾಂತರ ಬದಲಾವಣೆ ಆಗುತ್ತಲ್ಲ, ಅದಕ್ಕಿಂತ ಮುಂಚೆ ಮಾಧ್ಯಮಗಳಲ್ಲಿ ಒಂದಷ್ಟು ಸರ್ವೆ ಮಾಡಿಕೊಂಡು ಎಕ್ಸಿಟ್ ಪೋಲ್ಗಳನ್ನು ಮಾಡುತ್ತಲ್ವಾ, ಅಷ್ಟು ಸಾಕು ಅಂತ, ಅಷ್ಟು ಸಾಕು ಸರ್ಕಾರ ಮಾಡಬೇಕಂತ ಹೇಳಿದ್ರೆ ಆಗುತ್ತಮ್ಮ? ಹಾಗೇನೆ ಇದ್ರೆ ಈ ಶಾಂಪಲ್ ಸರ್ವೆಯ ಜಾತಿ ಗಣತಿಯೋ ಸಮೀಕ್ಷಾ ವರದಿಯೋ, ನೀವು ಜಾತಿ ಗಣತಿ ನೋಡ್ಬೇಡಿ, ನೀವು ಸಮೀಕ್ಷೆಯನ್ನು ನೋಡಿ. ಏನ್ ಸಮೀಕ್ಷೆ? ಜಾತಿ ಗಣತಿನೇ ಮಾಡ್ಲಿಲ್ಲ. ಅವರ ಹತ್ರ ಹೋಗಿ ನಿಮ್ಮ ಜಾತಿ ಯಾವುದು ಅಂತ ಕೇಳಿಕೊಂಡು ಅದನ್ನು ಬರೆಸಿಕೊಂಡು ಅವರ ಮಟ್ಟ, ಗುಣಮಟ್ಟ, ಅದನ್ನೆಲ್ಲ 55 ಕ್ವಶನ್ ಇದೆಯಲ್ಲ, ನಿಮ್ಮ ಸ್ವಂತ ಮನೆ ಇದೆಯೋ ಏನಿದೆ ಅನ್ನುವಂಥದ್ದು, ನಿಮ್ಮ ಮಕ್ಕಳೆಲ್ಲ ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದನ್ನೆಲ್ಲ ನೋಡಿಕೊಂಡು ಅದು ಸಮೀಕ್ಷಾ ವರದಿಯನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಇಲ್ಲಿ ಎಕ್ಸಿಟ್ ಪೋಲ್ ಅಲ್ಲ, ಎಕ್ಸಾಕ್ಟ್ ಪೋಲ್ ಆಗ್ಬೇಕು.
ಅಲ್ಲ, ಅದನ್ನೇ
ಯಾಕೆ ಸುಮ್ಮನೆ ಆಟ ಆಡೋದಲ್ಲ, ಎಷ್ಟೋ ಜನರ ಈಗ ಈ ರೀತಿಯ ಅಸ್ಪಷ್ಟ ಒಂದೇ ನಿಮಿಷ, ಈ ರೀತಿಯ ಅಸ್ಪಷ್ಟ ಮತ್ತು ಅವೈಜ್ಞಾನಿಕ ಸರ್ವೆಯಿಂದ ಎಷ್ಟೋ ಜನರು ಶೋಷಿತರು ವಂಚಿತರಾಗಬಹುದು. ನಾಳೆ ಹಿಂದುಳಿದ ವರ್ಗದವರನ್ನು ಮುಂದುಳಿದ ವರ್ಗದವರು ಅಂತ ಕನ್ಸಿಡರ್ ಮಾಡಿಕೊಂಡು ಅವರನ್ನು ಹೊರಗೆ ಹಾಕಬಹುದು ಈ ಸರ್ಕಾರ.
ಇಲ್ಲ, ಒಂದ್ ನಿಮಿಷ
ಅದಕ್ಕೆ ಹಿಂದುಳಿದ ವರ್ಗದವರ 15% ಇದ್ದದ್ದು 10% ಇಳಿಸಿ ಅನ್ನುವಂಥದ್ದು ಒಂದು ಇದನ್ನು ಕೂಡ ಕೊಟ್ಟಿದ್ದಾರೆ.
ಅರುಣ್,
ಅದರಲ್ಲಿ ಹೀಗೆ ಆಗ್ತಾ ಇದೆ ಅಂತ ಹೇಳಿದಾಗ ಎಷ್ಟು ಸೂಕ್ಷ್ಮ ವಿಚಾರ. ನಾವು ಈ ಸೂಕ್ಷ್ಮತೆಯ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಈ ಸೂಕ್ಷ್ಮತೆಯ ಬಗ್ಗೆ ಮಾತಾಡ್ತಿದ್ದೀವಿ.
ಅರುಣ್ ಸರಿ.